ಶೆಲ್ಫ್ ಮೇಲೆ ಕೂತ್ಕೊಂಡು ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಬೇಕಾದ್ರೆ ಫುಲ್ ವೀಡಿಯೋನ ನೋಡಿ. ನಮಸ್ತೆ ಕರುನಾಡು. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ಕಾಫಿ ಬೇಡ ಅಂತ ನಾನು ನಮ್ಮ ಮನೆಯವರು ಮನೆ ಹಿಂದೆ ಹೂವಿನ ಗಿಡ ಎಲ್ಲ ನೋಡ್ಕೊಂಡು ಕೂತ್ಕೊಂಡು ಹಾಲು ಕುಡಿತಿದ್ವಿ. ಇವತ್ತು ಒಂದು ರಾಶಿ ಬಟ್ಟೆ ಇದ್ದಿದ್ದರಿಂದ ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕಿ, ಮನೆ ಹಿಂದೆ ಹಿಂದಿನ ವಾರ ಊರಿಗೆ ಹೋದಾಗ ನಮ್ಮಮ್ಮ ಕೊಟ್ಟು ಕಳಿಸಿದಂಥ ದಂಟಿನ ಸೊಪ್ಪು ಚೆನ್ನಾಗಿ ಬರ್ತಿತ್ತು. ಅದನ್ನು ನೋಡಿಕೊಂಡು ಇವತ್ತು ಒಂದೇ ಒಂದು ಗುಲಾಬಿ ಹೂವು ಆಗಿತ್ತು, ಇನ್ನೂ ಅರಳಲಿ ಅಂತ ಕೀಳಕ್ಕೆ ಹೋಗಲಿಲ್ಲ. ಮೊನ್ನೆ ರೀಸೆಂಟಾಗಿ ಮೆಂತ್ಯ ಸೊಪ್ಪು ಚೆಲ್ಲಿದ್ದೆ, ಅಂದರೆ ಮೆಂತ್ಯ ಬೀಜ ಚೆಲ್ಲಿದ್ದೆ, ಅದು ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಅಮ್ಮ ಊರಿಗೆ ಹೋದಾಗ ತೊಗೊಂಬಂದಿದ್ದ ದಾಸವಾಳ ಕಡ್ಡಿನ ಪ್ಯಾಕೆಟ್ ಮಾಡಿ ನೆಲಕ್ಕೆ ಹಾಕಿದ್ದೆ. ಅದು ಈಗ ಮೊಗ್ಗಾಗಿತ್ತು. ಅದನ್ನು ಸಹ ನೋಡಿಕೊಂಡು ಮನೆ ಒಳಗಿದ್ದಂಥ ಮನಿ ಪ್ಲ್ಯಾಂಟ್ಗೆ ನೀರು ಹಾಕಿದೆ. ಈ ಮಡಿಕೆಗೆ ಮೊದಲು ಈ ಥರ ಪೇಂಟ್ ಮಾಡಿ ಈ ಥರ ಗಿಡ ಹಾಕಿದ್ದೆ. ಅದು ಯಾಕೋ ಚೆನ್ನಾಗಿ ಬರಲಿಲ್ಲ. ಆಮೇಲೆ ಪೇಂಟು ಸಹ ಹೋಗಿದ್ರ ಕಾರಣ ಈ ಥರ ಪೇಂಟಿಂಗ್ ಮಾಡಿದ್ದೆ. ಈ ಪೇಂಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮನೆವರೆಗೂ ಒಂದು ಮನಿ ಪ್ಲ್ಯಾಂಟ್ ಗಿಡ ಇದ್ದಿದ್ದರಿಂದ ಅದಕ್ಕೂ ಸ್ವಲ್ಪ ನೀರು ಹಾಕ್ಬಿಟ್ಟು ಮನೆ ಒಳಗೆ ಬಂದೆ. ಅಮ್ಮ ನೆನ್ನೆನೇ ಊರಿಂದ ಬಂದಿದ್ದರಿಂದ ಅಡುಗೆ ಮನೆ ಜವಾಬ್ದಾರಿನೆಲ್ಲ ಅಮ್ಮಂಗೆ ಬಿಟ್ಕೊಟ್ಟು ಇವತ್ತು ತೋಟದಲ್ಲಿ ಕಾಯಿ ಕೀಳಕ್ಕೆ ಬಂದಿದ್ದರು. ಮನೆ ಪಕ್ಕದಲ್ಲೇ ಇರೋ ತೋಟ ಆಗಿದ್ದರಿಂದ ನಾನೇ ತಗೊಂಡೋಗಿ ಕೊಟ್ಟು ಬಂದೆ. ಈ ಸಲ ತೆಂಗಿನ ಫಸಲು ಯಾಕೋ ಎಲ್ಲ ಕಡೆನೂ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ನಿಮ್ಮೂರುಗಳಲ್ಲೂ ಕಮ್ಮಿ ಆಗಿದ್ದರೆ ಕಮೆಂಟ್ ಮಾಡಿ. ಟೀ ಕೊಟ್ಟು ಮನೆಗೆ ಬಂದಮೇಲೆ ಅಮ್ಮ ವಾಂಗಿಬಾತ್ ಮಾಡ್ತಾಯಿದ್ರು. ನಾನು ವಾಷಿಂಗ್ ಮಿಷಿನಿಗೆ ಹಾಕಿದಂಥ ಬಟ್ಟೆ ಎಲ್ಲ ಆಗಿದ್ವು, ಅವನ್ನೆಲ್ಲ ಜಾಲಾಡಿ ಒಣ ಹಾಕಿ ಆಫೀಸಿಗೆ ರೆಡಿ ಆದೆ. ಆಫೀಸಿಗೆ ರೆಡಿ ಆದಮೇಲೆ ಅಮ್ಮ ಮಾಡಿದಂಥ ವಾಂಗಿಬಾತ್ ತಿನ್ಕೊಂಡು ತೋಟದಲ್ಲಿ ಕಾಯಿ ಕೀಳ್ತಾನಂತ ಅಣ್ಣಂಗೆ ತಿಂಡಿ ತಗೊಂಡೋಗು ಅಂತ ಹೇಳಿದ್ದಕ್ಕೆ ತಿಂಡಿ ಕೊಟ್ಬಿಟ್ಟು ನಾನು ಸುಂದ್ರಿ ಜೊತೆ ಆಫೀಸಿಗೆ ಬಂದಿದ್ದಾಯಿತು. ಆಫೀಸಲ್ಲಿ ಯಾಕೋ ಬೋರ್ ಆಗ್ತಿತ್ತು ಅಂತ ಸೈಕಲ್ ಗ್ಯಾಪಲ್ಲಿ ಇವತ್ತು ನೇರಳೆ ಹಣ್ಣು ತೊಗೊಂಬಂದು ತಿಂತಾಯಿದ್ವಿ. ನೀವು ಸಹ ನೇರಳೆ ಹಣ್ಣು ತಿನ್ಬೇಕಾದ್ರೆ ಈ ಥರ ಮಾಡ್ತೀರಾ ಹೇಳಿ. ನಂತರ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಅಮ್ಮ ಕಾಯಿ ತುರ್ಕೊಂಡು ಕೂತಿದ್ರು. ನಾನು ಫ್ರೆಶ್ ಅಪ್ ಆಗಿ ಅಮ್ಮ ತುರಿದಂಥ ಕಾಯಿನೆಲ್ಲ ಈ ಥರ ಮಿಕ್ಸಿಗೆ ಹಾಕಿ ಒಂದು ಬಟ್ಲಿಗೆ ಹಾಕಿಟ್ಕೊಂಡೆ. ನಂತರ ಅದನ್ನು ಗ್ರೈಂಡ್ರಿಗೆ ಹಾಕಿದೆ. ಏನಕ್ಕಪ್ಪ ಅಂದರೆ ಕಾಯಿ ಹೋಳಿಗೆಗೆ ಕಾಯಿನ ಕುದಿಸೋದು ಇವತ್ತಿನ ಕಾರ್ಯಕ್ರಮ ಆಗಿತ್ತು. ಕಾಯಿ ಹೋಳಿದ್ದಿದ್ದರಿಂದ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಕಾಯಿ ಹೋಳಿಗೆ ಮಾಡ್ತಾಯಿದ್ವಿ. ನಂತರ ಬೆಲ್ಲನ ಜಜ್ಜಿಬಿಟ್ಟು ಅದನ್ನು ಪಾಕ ಮಾಡಿಕೊಂಡು, ನಂತರ ಪಾಕನ ಸೋಸ್ಕೊಂಡು ಅದಕ್ಕೆ ಕಾಯಿ ತುರಿನೂ ಹಾಕಿ ಇನ್ನೊಂದು ಬಾಣಲೆಗೆ ಹಾಕ್ಬಿಟ್ಟು ಈ ಥರ ಶೆಲ್ಫ್ ಮೇಲೆ ಕೂತ್ಕೊಂಡು ಗೂರಾಡ್ತಾ ಇದ್ದೆ. ಯಾಕೆಂದರೆ ನನಗೆ ನಿಂತ್ಕೊಂಡ್ರೆ ಶೆಲ್ಫು ಕಾಣೋದು ಇಲ್ಲ, ಸಿಗೋದು ಇಲ್ಲ. ಹಾಗಾಗಿ ಕೊನೆಗೆ ಕಾಯಿ ಹೋಳಿಗೆಗೆ ಈ ಥರ ಕಾಯಿನ ಕುದಿಸಿದ್ದಾಯಿತು. ನಿಮಗೇನಾದರೂ ನಮ್ಮನೇಲಿ ಯಾವ ಥರ ಕಾಯಿ ಹೋಳಿಗೆಗೆ ಕಾಯಿನ ಕುದಿಸ್ತೀವಿ ಅಂತ ಗೊತ್ತಾಗಬೇಕಂದ್ರೆ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ. ನಂತರ ನಮ್ಮನೆಯವರು ಹಸಿಗೆ ಸಪ್ಪೆ ಕುಯ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಅಲ್ಲೋಗಿ ಅವರಿಗೂ ಸಹ ತಲೆ ತಿಂದು ಕಾಟ ಕೊಟ್ಟು ಮನೆಗೆ ಬಂದು ಆಪ್ರೇಷನ್ ಶುರು ಮಾಡಿಕೊಂಡೆ. ಆಪ್ರೇಷನ್ ಅಂದರೆ ಆ ಆಪ್ರೇಷನ್ ಅಲ್ಲ, ಹಳಸಿನ ಹಣ್ಣಿನ ಆಪ್ರೇಷನ್ನು ಶುರು ಮಾಡ್ಕೊಂಡಿದ್ದಾಯಿತು. ನಮ್ಮನೆಯವ್ರ ಫ್ರೆಂಡು ಕೊಟ್ಟಿದ್ದಂಥ ಹಳಸಿನ ಹಣ್ಣನ್ನು ಈ ಥರ ಕೊಯ್ದು ತಿಂದಿದ್ದಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.